ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅದು ಯಾವುದೇ ಕ್ಷೇತ್ರ ಇರಲಿ, ಅಲ್ಲಿ ಏಕ ಸೌಮ್ಯತೆ ಇರಬಾರದು. ಅದು ರಾಜಕೀಯವೇ ಇರಲಿ, ಮಾರ್ಕೆಟೇ ಇರಲಿ, ಏಕ ಸೌಮ್ಯತೆ ಇದ್ರೆ ಅವರು ಮಾಡಿದ್ದೇ ಕೆಲಸ, ಅವರು ಮಾಡಿದ್ದೇ ಕಾನೂನು, ಅವರು ಇಟ್ಟಿದ್ದೇ ರೇಟ್. ಆದರೆ ಕಾಂಪಿಟೇಷನ್ ಇದ್ರೆ ಇದೆಲ್ಲ ಮಾಡೋದಕ್ಕೆ ಆಗೋದಿಲ್ಲ. ಅದರಲ್ಲೂ ಮಾರ್ಕೆಟ್ನಲ್ಲಿ ಎಷ್ಟು ಕಡಿಮೆ ಬೆಲೆ ಇರುತ್ತೋ ಅಷ್ಟು ಜನ ಇಷ್ಟಪಡ್ತಾರೆ. ಜೊತೆಗೆ ಆ ಕಂಪನಿ ಕೂಡ ಬೆಳೆಯುತ್ತೆ. ಕೆಲವೊಮ್ಮೆ ಹೀಗೆ ಬೆಳೆದ ಕಂಪನಿಗಳು ಕೂಡ ಅಪಾಯಕಾರಿ, ಅವುಗಳು ಕೂಡ ಮೊನೋಪಲಿಯನ್ನ ಸೃಷ್ಟಿಸಿಕೊಂಡು ಬಿಡ್ತಾವೆ. ತಾನೇ ಶ್ರೇಷ್ಠ ಅನ್ನುವ ಭಾವನೆ ಆ ಕಂಪನಿಗಳಿಗೆ ಬಂದು ಬಿಡುತ್ತೆ. ಇಂತಹ ಭಾವನೆ ಇದೀಗ ಜಿಯೋ ಅನ್ನುವ ದೈತ್ಯ ಸಂಸ್ಥೆಗೆ ಬಂದು ಬಿಟ್ಟಿದೆ. ಒಂದು ಕಾಲದಲ್ಲಿ ಕಡಿಮೆ ರೇಟ್ಗೆ ಇಂಟರ್ನೆಟ್ ಕೊಟ್ಟು ಖ್ಯಾತಿ ಪಡೆದ ಜಿಯೋ ಇದೀಗ ದೇಶದ ಅರ್ಧಕ್ಕರ್ಧ ಬಳಕೆದಾರರನ್ನ ಸಂಪಾದನೆ ಮಾಡಿದ ಬಳಿಕ ಮನ ಬಂದಂತೆ ರೀಚಾರ್ಜ್ ರೇಟನ್ನ ಹೆಚ್ಚು ಮಾಡ್ತಾ ಇದೆ. ಜಿಯೋ ಬೆಲೆ ಏರಿಕೆ ಮಾಡಿದ್ದೇ ತಡ, ಉಳಿದ ಕಂಪನಿಗಳು ಕೂಡ ಜಿಯೋದ ಬೆನ್ನು ಹಿಡಿದು ರೇಟ್ ಹೆಚ್ಚಳ ಮಾಡಿವೆ. 5 ವರ್ಷದ ಹಿಂದೆ ಏರ್ಟೆಲ್, ವೊಡಾಫೋನ್ನಂತಹ ಕಂಪನಿಗಳು ರಿಚಾರ್ಜ್ ಹಣದಲ್ಲಿ ಜನರನ್ನ ಲೂಟಿ ಮಾಡ್ತಾ ಇದ್ವು. ಇಂತಹ ಸಮಯದಲ್ಲಿ ಆ ಸಂದರ್ಭವನ್ನ ಬಳಸಿಕೊಂಡು ಜಿಯೋ ಟೆಲಿಕಾಂ ಕ್ಷೇತ್ರದಲ್ಲಿ ಬಿರುಗಾಳಿ ಎಬ್ಬಿಸಿತ್ತು. ಜಿಯೋ ಆಫರ್ಗಳಿಗೆ ಸೆಡ್ ಹೊಡೆಯೋದಕ್ಕೆ ಅಂದಿನ ದೈತ್ಯ ಕಂಪನಿಗಳಿಗೆ ಸಾಧ್ಯವಾಗ್ಲೇ ಇಲ್ಲ. ಕೊನೆಗೆ ಏರ್ಟೆಲ್ ಹಾಗೂ ವೊಡಾಫೋನ್ ಕೂಡ ಬೆಲೆ ಕಡಿಮೆ ಮಾಡಬೇಕಾಗಿ ಬಂತು. ಆದರೆ ಈಗ ಚಿತ್ರಣ ಕಂಪ್ಲೀಟ್ ಆಗಿ ಬದಲಾಗಿದೆ. ಅಂದು ಯಾವ ರೀತಿ ಇಂತಹ ಸಮಯವನ್ನ ಬಳಸಿಕೊಂಡು ಜಿಯೋ ಟೆಲಿಕಾಂ ಕ್ಷೇತ್ರಕ್ಕೆ ಎಂಟ್ರಿ ಕೊಡ್ತು, ಅದೇ ರೀತಿ ಇದೀಗ ಭಾರತದ ಹೆಮ್ಮೆಯ TATA ಈ ಸಮಯವನ್ನ ಬಳಸಿಕೊಂಡು ಟೆಲಿಕಾಂ ಕ್ಷೇತ್ರದಲ್ಲಿ ಬಿರುಗಾಳಿ ಎಬ್ಬಿಸೋದಕ್ಕೆ ಸಿದ್ಧವಾಗಿದೆ. ಹೌದು, TATA BSNL ಜೊತೆ ಅದೊಂದು ಒಪ್ಪಂದ ಮಾಡಿಕೊಂಡಿದೆ. ಅದು ಕೂಡ ಒಂದೆರಡು ರೂಪಾಯಿಯ ಒಪ್ಪಂದ ಅಲ್ಲ, ಬರೋಬ್ಬರಿ 15,000 ಕೋಟಿಯ ಡೀಲ್ ಅದು. ಅಲ್ಲಿಗೆ ಜಿಯೋದಂತಹ ದೈತ್ಯ ಸಂಸ್ಥೆಗಳಿಗೆ TATA ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿಬಿಟ್ಟಿದೆ. ಅಷ್ಟಕ್ಕೂ BSNL ಹಾಗೂ TATA ನಡುವೆ ನಡೆದಿರುವ ಒಪ್ಪಂದವಾದರೂ ಏನು? ಈ ಒಪ್ಪಂದ ಟೆಲಿಕಾಂ ಕ್ಷೇತ್ರದಲ್ಲಿ ಮತ್ತೊಂದು ಕ್ರಾಂತಿಯನ್ನ ಸೃಷ್ಟಿಸಿಬಿಡುತ್ತಾ? BSNL ಉಳಿದ ಕಂಪನಿಗಳನ್ನ ಹಿಂದಿಕ್ಕಿ ಮತ್ತೊಮ್ಮೆ ತನ್ನ ಗತ ವೈಭವಕ್ಕೆ ಮರಳುತ್ತಾ? ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. TATA ನಮ್ಮ ದೇಶದ ಹೆಮ್ಮೆಯ ಕಂಪನಿ. ಕೆಲವು ಕಂಪನಿಗಳು ಸ್ವಾರ್ಥಕ್ಕಾಗಿ ವ್ಯಾಪಾರ ಮಾಡ್ತಾ ಇದ್ರೆ, ಇನ್ನು ಕೆಲವು ಕಂಪನಿಗಳು ವ್ಯಾಪಾರದ ಜೊತೆಗೆ ದೇಶ ಸೇವೆಯನ್ನ ಕೂಡ ಮಾಡ್ತಾ ಬರ್ತಾವೆ. ಅಂತಹ ಕಂಪನಿಗಳಲ್ಲಿ TATA ಕಂಪನಿಗೆ ಮೊದಲ ಸ್ಥಾನ ಯಾವತ್ತಿಗೂ ಇರುತ್ತೆ. TATA ಸಂಸ್ಥೆಯ ಸೇವೆಯ ಬಗ್ಗೆ ಬಿಡಿಸಿ ಹೇಳಬೇಕಾದ ಅಗತ್ಯ ಇಲ್ಲ ಅನ್ಸುತ್ತೆ. TATA ಏನೇ ಮಾಡಿದ್ರೂ ಅದರಿಂದ ಜನರಿಗೆ ನೆರವಾಗುತ್ತೆ. ಅದು TATA ನ್ಯಾನೋದಿಂದ ಹಿಡಿದು TATA ನೆಕ್ಸಾನ್ನವರೆಗೂ ಎಲ್ಲವನ್ನ ಸಹ ಜನರ ಹಿತದೃಷ್ಟಿಯನ್ನ ನೋಡಿಕೊಂಡೇ TATA ತನ್ನ ಪ್ರಾಡಕ್ಟ್ ಅನ್ನ ಉತ್ಪಾದನೆ ಮಾಡುತ್ತೆ.
ಇಂತಹ TATA ಇದೀಗ ಟೆಲಿಕಾಂ ಕ್ಷೇತ್ರದಲ್ಲಿ ಆಗ್ತಾ ಇರುವ ಬದಲಾವಣೆಯನ್ನ ನೋಡಿ ಅಲ್ಲೂ ಕೂಡ ಜನರ ನೆರವಿಗೆ ಧಾವಿಸುವ ಪ್ರಯತ್ನವನ್ನ ಮಾಡ್ತಾ ಇದೆ. ಮುಳುಗುತ್ತಿರುವ BSNL ಅನ್ನುವ ಹಡಗನ್ನ ಮತ್ತೊಮ್ಮೆ ಮೇಲಕ್ಕೆತ್ತಲು TATA ಸಜ್ಜಾಗಿದೆ. ಆ ಡೀಲ್ನ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮೊದಲು BSNLನ ಈಗಿನ ಕೆಲವೊಂದು ಆಫರ್ನ ಬಗ್ಗೆ ನಿಮಗೆ ಗೊತ್ತಿರಲೇಬೇಕು. ಬೇರೆ ಎಲ್ಲ ಕಂಪನಿಗಳು ರಿಚಾರ್ಜ್ ಬೆಲೆ ಹೆಚ್ಚಳ ಮಾಡಿದ್ರು BSNL ಮಾತ್ರ ಯಾವುದೇ ಹೆಚ್ಚಳ ಮಾಡಿಲ್ಲ. 249ರ ರೀಚಾರ್ಜ್ ಮಾಡಿದರೆ 45 ದಿನಗಳ ಕಾಲ ವ್ಯಾಲಿಡಿಟಿ ಇರುತ್ತೆ. ಕಾಲ್ ಫ್ರೀ, ದಿನಕ್ಕೆ 2 GB ಡೇಟಾವನ್ನ ಕೂಡ ಬಳಕೆ ಮಾಡಬಹುದು. ಅಷ್ಟೇ ಅಲ್ಲ, ದಿನಕ್ಕೆ 100 SMS ಗಳನ್ನ ಕೂಡ ಕಳಿಸಬಹುದು. ಆದರೆ ಇಲ್ಲಿ ನೆನಪಿರಬೇಕಾದ ವಿಚಾರ ಅಂದ್ರೆ ಇದು 4G plan. BSNL ಇನ್ನೂ ಕೂಡ 5G ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿಲ್ಲ. ಆದರೂ ಬೇರೆ ಕಂಪನಿಗಳ ಸದ್ಯದ ರೀಚಾರ್ಜ್ ಪ್ಲಾನ್ಗಳು BSNLನ ಹತ್ತಿರಕ್ಕೆ ಕೂಡ ಇಲ್ಲ. ಬೇಕಿದ್ರೆ ನೀವೇ ಒಮ್ಮೆ ಕಂಪೇರ್ ಮಾಡಿ ನೋಡಿ. ಎಲ್ರಿಗೂ ಒಂದು ಟೈಮ್ ಬರುತ್ತೆ ಅನ್ನೋದು ಇದಕ್ಕೆ ಅಲ್ವಾ? ಒಂದು ಕಾಲದಲ್ಲಿ ಜಿಯೋ ಸಮಯವನ್ನ ಸದುಪಯೋಗ ಪಡಿಸಿಕೊಂಡು ಬಿಡ್ತು. ಈಗ BSNLನ ಸರದಿ. ಅದರಲ್ಲೂ BSNL ಜೊತೆ TATA ಕೈ ಜೋಡಿಸುತ್ತಿದ್ದಂತೆ ಎಲ್ಲ ಲೆಕ್ಕಾಚಾರಗಳು ತಲೆ ಕೆಳಗಾಗುವ ಸಾಧ್ಯತೆ ದಟ್ಟವಾಗಿ ಗೋಚರಿಸುತ್ತಿದೆ. ಮತ್ತೊಂದು ಕಡೆ BSNL ಎಷ್ಟು ಒಳ್ಳೆಯ ಆಫರ್ ಕೊಟ್ಟರೂ BSNL ಮೇಲೆ ಕೆಲವೊಂದು ಆರೋಪಗಳಿವೆ. ಕಾಲಕ್ಕೆ ತಕ್ಕ ಹಾಗೆ BSNL upgrade ಆಗೋದಿಲ್ಲ. ಅದು ಹಿಂದಿನಿಂದಲೂ ಕೂಡ ಹಾಗೆ ನಡೆದುಕೊಂಡು ಬಂದಿರೋದು. ಉಳಿದ ಕಂಪನಿಗಳು 2Gಗೆ ಬಂದ ಸಂದರ್ಭದಲ್ಲಿ BSNL 2Gಗೆ ಬರಲೇ ಇಲ್ಲ. ಬೇರೆ ಕಂಪನಿಗಳು 4Gಗೆ ಅಪ್ಗ್ರೇಡ್ ಆದ ಸಂದರ್ಭದಲ್ಲಿ BSNL 3Gಯಲ್ಲೇ ಇತ್ತು. ಈಗಲೂ ಅಷ್ಟೇ 5Gಯ ಯುಗ. ಆದರೆ BSNL ಮಾತ್ರ 4Gಯ ಆರಂಭಿಕ ಹಂತದಲ್ಲೇ ಇದೆ. ಆದರೆ ಈಗ TATA ಎಂಟ್ರಿ ಕೊಟ್ಟಿರೋದ್ರಿಂದ ಈ ವಿಚಾರದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಆಗುವ ಸಾಧ್ಯತೆ ದಟ್ಟವಾಗಿದೆ. BSNLನಲ್ಲಿರುವ ಮತ್ತೊಂದು ಸಮಸ್ಯೆ ಅಂದರೆ ಕಳಪೆ ಮಟ್ಟದ ಕಸ್ಟಮರ್ ಕೇರ್ ಸರ್ವಿಸ್. ಯಾವುದೇ ಕಂಪನಿ ದೊಡ್ಡ ಮಟ್ಟಕ್ಕೆ ಬೆಳೆಯಬೇಕು ಅಂದರೆ ಕಸ್ಟಮರ್ ಸರ್ವಿಸ್ ತುಂಬಾನೇ ಚೆನ್ನಾಗಿರಬೇಕು. ಕಸ್ಟಮರ್ is king ಅನ್ನುವ ಮಾತಿದೆ. ಕಸ್ಟಮರ್ಗಳನ್ನ ರಾಜರಂತೆ ನೋಡಿಕೊಂಡ್ರೆ ಮಾತ್ರ ಗ್ರಾಹಕರು ಉಳಿತಾರೆ. ಇಲ್ಲಾಂದ್ರೆ ಈಗ ತುಂಬಾನೇ ಆಪ್ಷನ್ ಇದೆ. ಹೀಗಾಗಿ ಗ್ರಾಹಕರನ್ನ ತಮ್ಮ ಜೊತೆ ಉಳಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ಕಸ್ಟಮರ್ ಕೇರ್ ಸರ್ವಿಸ್ ತುಂಬಾನೇ ಪ್ರಮುಖ ಪಾತ್ರ ವಹಿಸುತ್ತೆ. ಆದರೆ BSNL ಈ ವಿಚಾರದಲ್ಲಿ ತುಂಬಾನೇ ಹಿಂದೆ ಬಿದ್ದಿದೆ. ಆದರೆ ಬೇರೆ ಕಂಪನಿಗಳಿಗೆ ಹೋಲಿಸಿದರೆ BSNL ಕೆಲವೊಂದು ವಿಚಾರದಲ್ಲಿ ತುಂಬಾನೇ ಮುಂದಿದೆ. BSNL ಯಾವತ್ತಿಗೂ ಕೂಡ ಬಡವರ ಕಂಪನಿ. ಅದರಲ್ಲೂ ಗ್ರಾಮೀಣ ಪ್ರದೇಶಗಳಲ್ಲಿ ಅದರ ಕನೆಕ್ಟಿವಿಟಿ ತುಂಬಾನೇ ಚೆನ್ನಾಗಿದೆ. ಗ್ರಾಮೀಣ ಭಾಗದ ಜನರಿಗೆ, ಬಡ ಜನರಿಗೆ ಡೇಟಾ ಇಂಪಾರ್ಟೆಂಟ್ ಆಗೋದಿಲ್ಲ. ಅವರಿಗೆ ಸರಿಯಾಗಿ ನೆಟ್ವರ್ಕ್ ಇದ್ದರೆ ಸಾಕಾಗುತ್ತೆ. ಹೀಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ಈಗಲೂ BSNL connectivity ತುಂಬಾನೇ ಚೆನ್ನಾಗಿದೆ. ಹೀಗಾಗಿ BSNL ಗ್ರಾಮೀಣ ಪ್ರದೇಶದ ಜನರನ್ನ ಎಂದಿಗೂ ಕೂಡ ಕಳೆದುಕೊಂಡಿಲ್ಲ. ಉಳಿದ ಕಂಪನಿಗಳು ಕೇವಲ ಇಂಟರ್ನೆಟ್ ಕಡೆಗೆ ಫೋಕಸ್ ಮಾಡಿದರೆ BSNL ಮಾತ್ರ ದೇಶದ ಮೂಲೆ ಮೂಲೆಯಲ್ಲಿರುವ ಜನರಿಗೆ ನೆಟ್ವರ್ಕ್ ಕೊಡುವ ಪ್ರಯತ್ನವನ್ನ ಮಾಡಿತ್ತು.
ಅದಕ್ಕೆ ಅನ್ಸುತ್ತೆ ಅದರ ಟ್ಯಾಗ್ ಲೈನ್ ಕನೆಕ್ಟಿಂಗ್ ಇಂಡಿಯಾ ಅಂತ ಇಟ್ಕೊಂಡಿರೋದು. ಇನ್ನು ನಾವು ನೆಟ್ವರ್ಕ್ ಸ್ಪೀಡ್ನ ಬಗ್ಗೆ ಮಾತನಾಡ್ತೇವೆ. BSNL ಇನ್ನೂ ಕೂಡ 4Gಯಲ್ಲಿದೆ, ಉಳಿದ ಕಂಪನಿಗಳು 5Gಯಲ್ಲಿವೆ. ಆದರೆ ಎಲ್ಲರ ಬಳಿ 5G ಫೋನ್ಗಳು ಬೇಕಲ್ವಾ? 5G network ಸಿಗಬೇಕು ಅಂದ್ರೆ 5G ಫೋನ್ಗಳು ಕೂಡ ಬೇಕು. ಈಗ ಸದ್ಯಕ್ಕೆ 5G ಫೋನ್ಗಳು ಇರೋದು ಶ್ರೀಮಂತ ಹಾಗೂ ಮಧ್ಯಮ ವರ್ಗದವರ ಬಳಿ ಮಾತ್ರ. ಬಡವರ ಕೈಗೆ ಇನ್ನೂ ಕೂಡ 5G ಫೋನ್ಗಳು ಬಂದಿಲ್ಲ. ಹೀಗಾಗಿ BSNLನ ನೆಟ್ವರ್ಕ್ ಸಾಕಾಗುತ್ತೆ. ಇದೇ ಕಾರಣಕ್ಕೆ BSNL ಅನ್ನ ಬಡವರ ಬಂಧು ಅಂತ ಕರೆಯೋದು. ಹಾಗಂತ 4Gಯಲ್ಲಿ ಸಮಸ್ಯೆಯೇ ಇಲ್ಲ ಅಂತಲ್ಲ. ಖಂಡಿತವಾಗಿಯೂ BSNLನ 4G speed ತುಂಬಾನೇ ಕಡಿಮೆ ಇದೆ. ಈ ಸ್ಪೀಡ್ ವಿಚಾರದಲ್ಲಿ ಸದ್ಯದ ಮಟ್ಟಿಗೆ ಗಮನ ಹರಿಸಿದ್ರೆ BSNL ಖಂಡಿತವಾಗಿಯೂ ದೈತ್ಯ ಕಂಪನಿಗಳನ್ನ ಹಿಂದಿಕ್ಕಿ ಓಡೋದ್ರಲ್ಲಿ ಅನುಮಾನ ಬೇಡ. ಇನ್ನು TATAದ ಜೊತೆ BSNL ಒಪ್ಪಂದ ಮಾಡಿಕೊಂಡಿರೋದ್ರಿಂದ ದೊಡ್ಡ ಮಾರ್ಕೆಟ್ ಅನ್ನ ಕ್ಯಾಪ್ಚರ್ ಮಾಡೋದಕ್ಕೆ BSNLಗೆ ಸಹಕಾರಿಯಾಗುತ್ತೆ. ಇನ್ನು TATAದ ಬಳಿ ಬೇಕಾದ ಟೆಕ್ನಾಲಜಿ ಇದೆ. ಅಡ್ವಾನ್ಸ್ಡ್ ಟೆಕ್ನಾಲಜಿ ಗೊತ್ತಿರುವ ಟೀಮ್ TATAದ ಬಳಿ ಇದೆ. ಇದರ ಲಾಭ ಕೂಡ BSNLಗೆ ಆಗುತ್ತೆ. ಇನ್ನು ನಾವು ಆರಂಭದಲ್ಲಿ ಹೇಳುವಾಗ BSNLನ ಕಸ್ಟಮರ್ ಸರ್ವಿಸ್ ತುಂಬಾನೇ ಕಳಪೆಯಾಗಿದೆ ಅನ್ನುವ ಮಾತನ್ನ ಹೇಳಿದ್ವಿ. ಈಗ TATAದ ಜೊತೆ BSNL ಸೇರಿರೋದ್ರಿಂದ ಕಸ್ಟಮರ್ ಸರ್ವಿಸ್ ವಿಚಾರದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಆಗುವ ಸಾಧ್ಯತೆ ಇದೆ. TATAದ ಕಸ್ಟಮರ್ ಸರ್ವಿಸ್ ಹೇಗಿದೆ ಅನ್ನೋದು ನಿಮಗೆ ಗೊತ್ತಿರಬಹುದು. ಸ್ಪೀಡ್ ವಿಚಾರದಲ್ಲೂ BSNL ಆದಷ್ಟು ಬೇಗ ಅಪ್ಗ್ರೇಡ್ ಆಗಬಹುದು. ಇದಕ್ಕಾಗಿಯೇ 15,000 ಕೋಟಿಯ ಒಪ್ಪಂದವನ್ನ TATA BSNL ಜೊತೆ ಮಾಡಿಕೊಂಡಿದೆ. ಇದರ ಮುಖ್ಯ ಉದ್ದೇಶನೇ ಭಾರತದಲ್ಲಿ ದೃಢವಾದ 4G network ಸ್ಥಾಪಿಸೋದು, ಅದರ ಜೊತೆಗೆ ಮೊಬೈಲ್ ಇಂಟರ್ನೆಟ್ ವೇಗವನ್ನ ಕ್ರಾಂತಿಕಾರಿಗೊಳಿಸಿ 5G ದೇಶದೆಲ್ಲೆಡೆ ಹಬ್ಬಿಸೋದೇ ಆಗಿದೆ. ಈ ಒಪ್ಪಂದದಂತೆ TATAದ TCS ದೇಶದ 4 ಪ್ರದೇಶಗಳಲ್ಲಿ ವ್ಯಾಪಕವಾದ ಡೇಟಾ ಕೇಂದ್ರಗಳನ್ನು ಸ್ಥಾಪಿಸುತ್ತಿದೆ. ಈಗಾಗಲೇ BSNL ದೇಶದ ವಿವಿಧ ಭಾಗಗಳಲ್ಲಿ 4G ಸೇವೆಗಳಿಗಾಗಿ ಈಗಾಗಲೇ 9,000ಕ್ಕೂ ಹೆಚ್ಚು ಟವರ್ಗಳನ್ನು ಸ್ಥಾಪಿಸಿದೆ. ಇನ್ನು TATA ಹಾಗೂ ಜಿಯೋ ನಡುವೆ ಒಪ್ಪಂದ ಆಗುತ್ತಿದ್ದಂತೆ ಟೆಲಿಕಾಂ ಕ್ಷೇತ್ರದಲ್ಲಿ ಬಿರುಗಾಳಿಯೊಂದು ಎದ್ದು ಬಿಟ್ಟಿದೆ. ಒಂದೇ ದಿನ ಲಕ್ಷಾಂತರ ಸಿಮ್ಗಳು BSNLಗೆ ಪೋರ್ಟ್ ಆಗಿದೆ. ಟ್ವಿಟರ್ನಲ್ಲೂ ಕೂಡ BSNL ಟ್ರೆಂಡ್ನಲ್ಲಿದೆ. ನಾವು BSNLಗೆ ಸಪೋರ್ಟ್ ಮಾಡ್ತೇವೆ, ನೀವು ಕೂಡ BSNLಗೆ ಪೋರ್ಟ್ ಮಾಡಿ ಅಂತ ಟ್ವಿಟರ್ನಲ್ಲಿ ಅಭಿಯಾನವನ್ನೇ ನಡೆಸ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ BSNL social ಮೀಡಿಯಾದಲ್ಲಿ ಟ್ರೆಂಡ್ ಆಗಿಬಿಟ್ಟಿದೆ. ಇದರ ಬೆನ್ನಲ್ಲೇ BSNL ಕೂಡ ಎಚ್ಚೆತ್ತುಕೊಂಡು ದೇಶದಾದ್ಯಂತ 10,000 ಟವರ್ಗಳನ್ನ ಅಳವಡಿಕೆ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದೆ. ಮುಂದಿನ ವರ್ಷಕ್ಕೆ ಈ ಟವರ್ಗಳನ್ನ 5Gಗೆ ಅಪ್ಗ್ರೇಡ್ ಮಾಡಲು ಪ್ಲಾನ್ ಕೂಡ BSNL ಮಾಡ್ತಾ ಇದೆ.
ಅಲ್ಲಿಗೆ ಉಳಿದ ಖಾಸಗಿ ಕಂಪನಿಗಳಿಗೆ BSNL ಖಂಡಿತವಾಗಿಯೂ ದೊಡ್ಡ ಮಟ್ಟದ ಪೆಟ್ಟು ಕೊಡೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಇದೆಲ್ಲದರ ನಡುವೆ BSNL ಅದೊಂದು ರೀಚಾರ್ಜ್ ಪ್ಲಾನ್ ಅನ್ನ ಘೋಷಣೆ ಮಾಡಿಬಿಟ್ಟಿದೆ. ಅದು ಕೇವಲ 1515 ರೂಪಾಯಿಯ ಪ್ಲಾನ್. ಉಳಿದ ಕಂಪನಿಗಳ ವರ್ಷದ ರೀಚಾರ್ಜ್ ಎಷ್ಟಿದೆ ಅನ್ನೋದನ್ನ ಒಮ್ಮೆ ನೀವು ಚೆಕ್ ಮಾಡಿಕೊಳ್ಳಿ. ಆದರೆ BSNL ಮಾತ್ರ ಒಂದು ವರ್ಷಕ್ಕೆ 1515 ರೂಪಾಯಿಗಳ ರೀಚಾರ್ಜ್ ಪ್ಲಾನ್ ಅನ್ನ ಘೋಷಣೆ ಮಾಡಿಬಿಟ್ಟಿದೆ. ಹೀಗೆ BSNL ದೊಡ್ಡ ದೊಡ್ಡ ಆಫರ್ಗಳನ್ನೇ ಬಿಡ್ತಾ ಇದೆ. ಈ ಆಫರ್ಗಳ ಜೊತೆಗೆ ಮುಂದಿನ ವರ್ಷದ ಸಂದರ್ಭದಲ್ಲಿ 5G ಸೇವೆಯೂ ಕೂಡ ಬಂದು ಬಿಟ್ರೆ ಅಲ್ಲಿಗೆ BSNL data king ಆಗೋದ್ರಲ್ಲಿ ಯಾವುದೇ ಅನುಮಾನ ಬೇಡವೇ ಬೇಡ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ BSNL ಜಿಯೋದ ಅಪ್ಪ ಆಗೋದಕ್ಕೆ ಇನ್ನೂ ತುಂಬಾ ದಿನಗಳು ಬೇಕಾಗಿಲ್ಲ. ಇನ್ನು Tata ಇನೋವೇಷನ್ಗೆ ಹೆಸರುವಾಸಿಯಾದ ಕಂಪನಿ. ಅದು ಯಾವಾಗಲೂ ಹೊಸ ಹೊಸ ಪ್ರಯತ್ನಗಳನ್ನ ಮಾಡುತ್ತಲೇ ಇರುತ್ತೆ. ಈಗ BSNLನ ವಿಚಾರದಲ್ಲೂ ಕೂಡ Tata ಇನೋವೇಷನ್ ತರುವ ಪ್ರಯತ್ನವನ್ನ ಮಾಡಬಹುದು. ಒಂದ್ ವೇಳೆ ಟಾಟಾದ ಸಪೋರ್ಟ್ನಿಂದ BSNL ತನ್ನ ಸ್ಪೀಡನ್ನ ಸುಧಾರಿಸಿಕೊಂಡು ಬಿಟ್ರೆ ಉಳಿದ ದೈತ್ಯ ಕಂಪನಿಗಳು ಖಂಡಿತವಾಗಿಯೂ ಹಿಂದೆ ಬೀಳುತ್ತೆ. ಅಷ್ಟೇ ಅಲ್ಲ, ತಮ್ಮ ದರದಲ್ಲಿ ಇಳಿಕೆ ಮಾಡಿದ್ರು ಅಚ್ಚರಿ ಇಲ್ಲ. ಜಿಯೋ ಬಂದಾಗ ಯಾವ ರೀತಿ ಉಳಿದ ಕಂಪನಿಗಳು ತಮ್ಮ ದರವನ್ನ ಇಳಿಕೆ ಮಾಡಿದ್ದವು, ಅಂತಹ ಕಾಲ ಮರಳಿ ಬರಬಹುದು. ಯಾವ ದೈತ್ಯ ಕಂಪನಿಗಳು BSNL ಅನ್ನುವ ಸಾಮ್ರಾಜ್ಯವನ್ನ ಬೀಳಿಸಿದ್ದವು, ಅದೇ BSNL ಈಗ ಉಳಿದ ಕಂಪನಿಗಳ ಸಾಮ್ರಾಜ್ಯವನ್ನ ಕೆಡವಿ ಹಾಕಿದ್ರು ಅಚ್ಚರಿ ಇಲ್ಲ. ರೀಚಾರ್ಜ್ ವಿಚಾರದಲ್ಲಿ BSNL ಬದಲಾವಣೆ ಮಾಡುವ ಅಗತ್ಯವಿಲ್ಲ. ತನ್ನ ಸರ್ವಿಸ್ ಅನ್ನ ಸರಿಯಾಗಿ ಕೊಟ್ಟು ಬಿಟ್ರೆ ಅಲ್ಲಿಗೆ ಉಳಿದ ಕಂಪನಿಗಳ ಕತೆ ಮುಗಿದಂತೆಯೇ ಅರ್ಥ. ಅದರಲ್ಲೂ ಈಗ Tata ಎಂಟ್ರಿ ಆಗಿರೋದ್ರಿಂದ ಖಂಡಿತವಾಗಿಯೂ BSNL ಮತ್ತೊಮ್ಮೆ ಟೆಲಿಕಾಂ ಕ್ಷೇತ್ರದಲ್ಲಿ ಕಿಂಗ್ ಆಗಿ ಮೆರೆಯುತ್ತೆ ಅನ್ನುವ ನಂಬಿಕೆ ಭಾರತೀಯರಲ್ಲಿದೆ. ನಿಮ್ಮ ಪ್ರಕಾರ BSNLನ ಆ ಹಳೆಯ ವೈಭವ ಮರಳಿ ಬರುತ್ತಾ? ಕಾಮೆಂಟ್ ಮಾಡಿ.